ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇಂದು ನಾನು ಎಲ್ಲಿದ್ದೀನಪ್ಪ ಅಂತಂದರೆ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿಯಲ್ಲಿ ಪ್ರತಿ ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆಗೆ ಸಂತೆ ನಡೀತದೆ. ಈ ಸಂತೆ ವಿಶೇಷ ಏನಪ್ಪ ಅಂತಂದರೆ ಬಂಡೂರು ಕುರಿ ಸಂತೆ. ಇಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ಬಂಡೂರು, ಹಿಟ್ನಳ್ಳಿಕೊಪ್ಪಲು, ಆಲ್ದಳ್ಳಿ, ಬನ್ನೂರು ಮತ್ತು ಟಿ ನರಸೀಪುರ ಹಾಗೂ ಸುತ್ತಮುತ್ತಲ ಹಳ್ಳಿಯಿಂದ ಎಲ್ಲ ಸ್ಥಳೀಯ ರೈತರು ಬಂದು ಬಂಡೂರು ಕುರಿ ತಳಿಯನ್ನೇ ಇಲ್ಲಿ ವಿಶೇಷವಾಗಿ ಸಾಕಿರುವಂತಹ ಕುರಿ. ಇಲ್ಲಿ ಈ ಕುರಿಗಳ ಸಂತೆ ಪ್ರತಿ ಶನಿವಾರ ನಡೀತದೆ. ಸೊ ಕರ್ನಾಟಕದಾದ್ಯಂತ ಬರುವಂಥವರು ಈ ಬಂದು ಮರಿಗಳನ್ನ ತಗೊಂಡು ಹೋಗ್ತಾರೆ. ಸೊ ಇದು ವಿಶೇಷ ಏನಪ್ಪ ಅಂತಂದ್ರೆ ಇಲ್ಲಿ ರೈತರಿಂದ ಗ್ರಾಹಕರಿಗೆ ನೇರ ಮಾರಾಟ ಆಗುತ್ತೆ. ಸೊ ಕರ್ನಾಟಕದಾದ್ಯಂತ ನಿಮ್ಗೇನಾದರೂ ಬಂಡೂರು ಕುರಿ ಬೇಕು ಅಂತಂದ್ರೆ ಒರಿಜಿನಲ್ ತಳಿ ಸಿಗೋದು ಇದೇ ಸಂತೆಲೆಯಲ್ಲಿ ಸಂತೆಯಲ್ಲಿ ಸಿಗುತ್ತೆ. ಬಂದು ನೀವು ತಗೊಳ್ಬೋದು. ಇಲ್ಲಿ ಇವತ್ತು ನಾನು ಈ ಸಂತೆಯನ್ನು ನೋಡಿ ಬಹಳ ಖುಷಿ ಆಯಿತು. ಯಾಕೆ ಅಂತಂದರೆ ಬಂಡೂರು ಕುರಿ ಅಂತಂದರೆ ಅದರದ್ದು ಗತ್ತು, ಗಾಂಭೀರ್ಯ, ಆ ತಳಿ ವಿಶೇಷ ಏನು ಅಂತ ಇಲ್ಲಿ ಕುರಿಗಳನ್ನ ನೋಡಿದ್ಮೇಲೆ ಗೊತ್ತಾಗಿದ್ದು.
ಚಿರು ಅವರೇ, ಇಲ್ಲಿ ಬಂಡೂರು ಕುರಿಗೆ ಫೇಮಸ್ ಸಂತೆ ಇದು. ತುಂಬ ನಾನು ನೋಡ್ದಂಗೆ ತುಂಬ ಒಂದು ಅರವತ್ತು ಎಪ್ಪತ್ತು ವರ್ಷಗಳಿಂದ ಇಲ್ಲಿ ಸಂತೆ ನಡೀತದೆ. ಸೊ ಇಲ್ಲಿ ನೀವು ಸ್ಥಳೀಕರಾಗಿ ನಿಮ್ಮ ಹೆಸರೇನು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ?
ನನ್ನ ಹೆಸರು ಚಿರು ಅಂತ. ನಾನು ಇಟ್ನಳ್ಳಿ ಕೊಪ್ಪಲು ಗ್ರಾಮದವನು. ಇಲ್ಲಿ ಕಿರ್ಗಾವ್ ಸಂತೆ ಫೇಮಸ್ ಬಂಡೂರು ಕುರಿಗೆ ಮತ್ತೆ ಆಡು ವಾತಗಳಿಗೆ.
ಓಕೆ.
ಆ ರೈತರು ಸುತ್ತಮುತ್ತ ಹಳ್ಳಿಯಿಂದ ರೈತರು ತಗೊಂಬಂದು ಇಲ್ಲಿ ಮಾರ್ತಾರೆ.
ಹ್ಞೂ
ತಕ್ಷಣಕ್ಕೆ ಅಮೌಂಟ್ ಬೇಕಾದ್ರೆ ತಕ್ಷಣಕ್ಕೆ ಮಾರ್ತಾರೆ, ದುಡ್ಡು ಸಿಗ್ತದೆ, ತಗೊ ಹೋಗ್ತಾರೆ.
ಒಂಥರ ಎ ಟಿ ಎಮ್ ಇದ್ದಂಗೆ.
ಹಾ.
ಹಾಂ, ಇಲ್ಲಿ ಜನಗಳೆಲ್ಲ ಮರಿ ಸುತ್ತಮುತ್ತಲ ಊರಿಂದ ಬರ್ತಾವ
ಹಾ, ಬೆಂಗಳೂರು ಮೈಸೂರಿಂದಲೂ ಬರ್ತಾರೆ. ಮೈಸೂರಿಂದ ಜಾಸ್ತಿ ಜನ ಬರ್ತಾರೆ.
ಮಾರ್ಕೆಟ್ ಇದ್ರಲ್ಲಿ ತಗೊಂಡೋಗಕ್ಕೆ. ಸೊ ಇಲ್ಲಿ ಮರಿಗಳು ಯಾವ ಊರಿಂದ ಬರ್ತಾರೆ ಅಕ್ಕಪಕ್ಕ ಹೆಚ್ಚಿಗೆ ಅತಿ ಹೆಚ್ಚು ಸುತ್ತಮುತ್ತ?
ಸುತ್ತಮುತ್ತ ಹಳ್ಳಿಯಿಂದ, ನರಸೀಪುರದಿಂದ ಬರ್ತಾರೆ, ಈ ಕಡೆ ಮಂಡ್ಯದಿಂದ ಬರ್ತಾರೆ, ಹಳ್ಳಿ ಸುತ್ತಮುತ್ತ ಹಳ್ಳಿ.
ಹಾಂ ಹಾಂ ಇವು ಬಂಡೂರು ಕುರಿಗಳು ಬರ್ತಾವ?
ಹಾ, ಬರ್ತಾರೆ.
ಹಾಂ
ಅಂದ್ರೆ ರೈತರು ತಂದು ಮಾರೋದಿಲ್ಲ, ರೈತರು ತಂದು ದಳ್ಳಾಳಿಗಳು ತಗೊಂಡು ದಳ್ಳಾಳಿಗಳು ತಂದು ಮಾರ್ತಾರೆ.
ಹಾಂ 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 ಓಕೆ, ಈ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನೀವು ಈ ಕಿರುಗಾವಲಿಗೆ ಬರಬೇಕು ಅಂತಂದರೆ ಮಂಡ್ಯದಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿನಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ.
Thank you.
ಎಕ್ಸಾಕ್ಟಾಗಿ ನೀವು ಬಂದು ರೀಚ್ ಆಗ್ಬೋದು ಈ ಪ್ಲೇಸ್.